ನಾವು ಅವ್ರು ಕರೆದಿಲ್ಲ, ಅದನ್ನು ಹೇಳ್ತೀನಿ. ಯಾಕೆ ಕರೆದಿಲ್ಲ ಅಂತಂದ್ರೆ, ಇದನ್ನ BJP ಸರ್ಕಾರದಲ್ಲಿ ಯಾರು ಈ ಒಳ ಮೀಸಲಾತಿಗೆ ಚಾಲನೆ ಕೊಟ್ಟರೋ ಅವ್ರು ಮಾತ್ರನೇ ಮಾಡ್ತಾ ಇರೋದು.
ಸಮುದಾಯದ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಪಕ್ಷಕ್ಕಿಂತ ಸಮುದಾಯದ ಎಲ್ಲಾ ಮುಖಂಡರುಗಳು ಮುಖ್ಯ ಆಗ್ತಾರೆ. ನಿಮ್ಗೆ ಆಹ್ವಾನ ಇದೆಯಾ?
BJP ನಾಯಕರು ಮಾತ್ರ ಸಮುದಾಯ ಅನ್ನೋದು ಬೇರೆ ಸಮುದಾಯ ಇಲ್ಲ. ಇವ್ರು ಸಮುದಾಯ ಅಂತ ಕರಿಬೇಕಾದ್ರೆ ಕಾಂಗ್ರೆಸ್ನವ್ರು ಕರಿಬೇಕಾಯ್ತು, JDSನವ್ರು ಕರಿಬೇಕಾಯ್ತು, ಎಲ್ಲ ಲೀಡರ್ ಕರೆಸಿ ಸಮುದಾಯದ ಬಗ್ಗೆ ಚರ್ಚೆ ಮಾಡಬಹುದಾಗಿತ್ತು.
KH ಮುನಿಯಪ್ಪನ ಕರಿಬೇಕು ನಾವು ಕರೆಯೋದಿಲ್ಲ, ಅವರು ಪಾರ್ಟಿಗೆ ಇದಾಗಿದ್ದಾರೆ. KH ಮುನಿಯಪ್ಪನ ಕರಿಬೇಕು ನಾವು ಕರೆಯೋದಿಲ್ಲ, ಅವರು ಪಾರ್ಟಿಗೆ ಇದಾಗಿದ್ದಾರೆ.
BJPಯವರು ಒಳ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿ ಕಳೆದ ಸಾರಿ ಎಲೆಕ್ಷನ್ ಬಂದರು. 5 ವರ್ಷ ಸಂಪೂರ್ಣ ಅದ್ರ ಬಗ್ಗೆ ಮಾತಾಡಲೇ ಇಲ್ಲ. ನಾರಾಯಣ ಸ್ವಾಮಿ ನೇರವಾಗಿ ಇದಾಗೋದೇ ಇಲ್ಲ ಅಂತ ಹೇಳಿದಂಥ ಮನುಷ್ಯ ಅದಕ್ಕೆ ಈಗ ಒಳ ಮೀಸಲಾತಿ ಬಗ್ಗೆ ಮಾತಾಡ್ತಾರೆ.
ಒಳ ಮೀಸಲಾತಿಯಿಂದ ಏನೇನು ಪ್ರಯೋಜನ ಆಗ್ತದೆ, ಏನಾಗ್ತದೆ ಅಂತ ಮನದಟ್ಟು ಮಾಡ್ಕೊಡೋದು ಒಂದ್ ಕಡೆ, ಮತ್ತು ಸಮಾಜವನ್ನ ಎದ್ದೇಳಿಸ್ತಕ್ಕಂಥದ್ದು.
ಅವ್ರಿಗೆ ಅಧಿಕಾರ ಇದ್ದಾಗ ಅದು ಮಾಡೋಕ್ಕಾಗೋದಿಲ್ಲ, ಮಾಡೋದಿಲ್ಲ. ನೆಕ್ಸ್ಟ್ MP ಬರ್ತದಲ್ಲ, ಇದಕ್ಕೋಸ್ಕರ ಮತ್ತೆ ಜನಗಳಿಗೆ ದಾರಿ ತಪ್ಪಿಸೋಕ್ಕೆ, ದಿಕ್ಕು ತಪ್ಪಿಸ್ಲಿಕ್ಕೆ ಇದು ನಾಟಕ ಮಾಡ್ತಾ ಇದ್ದಾರೆ.
ಮೊನ್ನೆ ನರೇಂದ್ರ ಮೋದಿ ಅವರು ಸಭೆಯಿಂದ ಹೋದ 2-3 ದಿನಕ್ಕೇನೆ ಸಂಬಂಧಪಟ್ಟ ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಕರೆದು ಚರ್ಚೆ ಮಾಡಿ ಈ ಮೀಸಲಾತಿಯನ್ನು ಹೇಗೆ ಕೊಡಬೇಕು ಅಂತೇಳಿ ಈ ಒಂದು ಚರ್ಚೆಯನ್ನು ಕೂಡ ಮಾಡಿದ್ದಾರೆ.
ಈಗ ಮಾದಿಗ ಸಮುದಾಯ BJP ಅವ್ರಿಗೆ ಏನಾದ್ರು ಪ್ಯಾಟರ್ನ್ ಕೊಟ್ಟಿದ್ದಾರಾ ಅಂತ ಹೇಳಿ ನನಗೆ ಡೌಟ್.
ಈ ಕಳೆದ ಸಾರಿ ನೀವು ತಾವು ನೋಡಿದ್ದೀರಿ, ಕಳೆದ ಎಲೆಕ್ಷನಲ್ಲಿ ಮಾದಿಗ ಸಮುದಾಯ ಟೋಟಲಿ ಕಾಂಗ್ರೆಸ್ ಜೊತೆ ಇತ್ತು. BJP ಅವರು ಎಷ್ಟೇ ಲಾಗ ಹೊಡೆದ್ರು ಕೂಡ ನಾಟಕ ಎಲ್ಲ ಮಾಡಿದ್ರೆ ಏನು ಮಾಡಿದ್ರೆ ಆಗಲಿಲ್ಲ. ನಿಜವಾಗ್ಲೂ ಸದಾಶಿವ ಆಯೋಗನ ಜಾರಿಗೆ ತಂದೇ ತರ್ತಾರೆ ಸಿದ್ದರಾಮಯ್ಯ ಸಾಹೇಬರು, ಅದು ನಮಗೆ ಭರವಸೆ ಇದೆ, ಅವ್ರು ಮಾಡ್ತಾರೆ.
ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರಿನಲ್ಲಿ ವೈದ್ಯರಾಗಿ DHO ಆಗಿ ಸೇವೆಯನ್ನು ಸಲ್ಲಿಸಿದಂತಹ ತಿಮ್ಮಯ್ಯ ಸರು MLC ಆಗಿ ಇವತ್ತಿಗೆ 2 ವರ್ಷ ಆಗಿದೆ. 2 ವರ್ಷಗಳನ್ನು ಪೂರೈಸಿದ್ದಾರೆ. ಇದರ ಜೊತೆಗೆ ಡಬಲ್ ಧಮಾಕ ಅನ್ನಂಗೆ ಮೈಸೂರಿನವರೇ ಸಿದ್ದರಾಮಯ್ಯನವರೀಗ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಿದೆ. MLC ಮತ್ತು MLಗೆ ಕೂಡ ನಿಗಮ ಮಂಡಳಿ ಸ್ಥಾನವನ್ನು ಕೊಡಬೇಕು ಅಂತೇಳಿ. ಸೊ 2 ವರ್ಷಗಳ ಬಳಿಕನಾದರೂ ಮೈಸೂರು ಭಾಗದ ಎಡಗೈ ಸಮುದಾಯದ ಒಬ್ಬ ಪ್ರಭಾವಿ ಮುಖಂಡರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ಸಿಗುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ತಿಮ್ಮಯ್ಯ ಸರ್ ನಾನು ಒಟ್ಟಿಗೆ ನಾನು ಅವ್ರ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈಗ ಎಡಗೈ ಏನು ಮಾದಿಗ ಸಮುದಾಯ ಇದೆ, ಈ ಒಂದು ಸಮುದಾಯದ ವಿಚಾರದಲ್ಲಿ ಮೀಸಲಾತಿ ಬೇಕು, ಒಳ ಮೀಸಲಾತಿ ಬೇಕು. ಒಳ ಮೀಸಲಾತಿ ಪ್ರಸ್ತಾಪವನ್ನು ಮಾಡಿದ್ದೇ BJP ಸರ್ಕಾರ. ಈ ವಿಚಾರವನ್ನು ಚರ್ಚೆಗೆ ತಂದು ರಾಜ್ಯಪಾಲರ ಗಂಟೆ ವಿಚಾರಗಳನ್ನು ತಗೊಂಡೋಗಿದ್ದು ಬೊಮ್ಮಾಯಿ ಅವರು. ಆ ಕಾರಣಕ್ಕೋಸ್ಕರ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಮಾಜಿ ಸಚಿವರಾದಂಥ ಕೋಟೆ ಶಿವಣ್ಣವರು, ಒಂದಷ್ಟು ವಕೀಲರು, ಸಾಕಷ್ಟು ಜನ BJP ಮುಖಂಡರುಗಳು ಸೇರಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸಮುದಾಯದ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಪಕ್ಷಕ್ಕಿಂತ ಸಮುದಾಯದ ಎಲ್ಲ ಮುಖಂಡರುಗಳು ಮುಖ್ಯ ಆಗ್ತಾರೆ. ನಿಮಗೆ ಆಹ್ವಾನ ಇದೆಯಾ ಅಂತ?
ಮಾಜಿ ಸಚಿವ ಶಿವಣ್ಣವರಾಗಲಿ, ಮಾಜಿ ಶಾಸಕ ರಮೇಶ್ ಆಗಲಿ, ಅಡ್ವೊಕೇಟ್ ಅರುಣ್ ಕುಮಾರ್ ಆಗಲಿ, ಯಾರೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ಮತ್ತು ನಾನು ಕೂಡ ನಿಮ್ಮ ಹಾಗೇ ಪ್ರೆಸ್ಸಲ್ಲಿ ನೋಡಿದೆ, ಪೇಪರಲ್ಲಿ ನೋಡಿದೆ ಅದನ್ನು. ಇವರು ಸಮುದಾಯ ಅಂತ ಕರಿಬೇಕಾದ್ರೆ ಇಲ್ಲಿ ಬರೀ BJPಯವರು ಕುಳಿತಿದ್ದಾರೆ, ತಾವು ನೋಡ್ಬೋದು. BJP ನಾಯಕರು ಮಾತ್ರ ಸಮುದಾಯ ಅನ್ನೋದು, ಬೇರೆಯವ್ರ ಸಮುದಾಯ ಇಲ್ವೇ? ಇವರು ಸಮುದಾಯ ಅಂತ ಕರಿಬೇಕಾದ್ರೆ ಕಾಂಗ್ರೆಸ್ನವ್ರು ಕರಿಬೇಕಾಯಿತು, JDSನವ್ರು ಕರಿಬೇಕಾಯಿತು, ಎಲ್ಲ ಲೀಡರ್ ಕರೆಸಿ ಸಮುದಾಯದ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. ಇವರು ರಾಜಕೀಯ ಮಾಡ್ತಾಯಿದ್ದಾರೆ, ಇಲ್ಲಿ ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ BJPಯವರು. ಯಾಕೆಂದರೆ BJPಯವರು ಒಳ ಮೀಸಲಾತಿ ಕೊಡ್ತೀನಿ ಅಂಥೇಳಿ ಕಳೆದ ಸಾರಿ ಎಲೆಕ್ಷನ್ ಬಂದರು. 5 ವರ್ಷ ಸಂಪೂರ್ಣ ಅದ್ರ ಬಗ್ಗೆ ಮಾತಾಡಲೇ ಇಲ್ಲ, ಯಾವ ಕಾರ್ಯಕ್ರಮನೂ ಹಾಕ್ಕೊಳ್ಳಿಲ್ಲ. ಅದನ್ನು ಅಸೆಂಬ್ಲಿ ಮುಂದೆ ಇಟ್ಟು ಅದನ್ನು ಚರ್ಚೆ ಮಾಡಿ ಅದನ್ನು ಪಾರ್ಲಿಮೆಂಟಿಗೆ ಕಳಿಸ್ಬೇಕಾಯಿತು. ಅಸೆಂಬ್ಲಿಗೆ ಚರ್ಚೆ ಮಾಡದೆ ಸಬ್ಜೆಕ್ಟ್ ಹಿಡದೆ ಒಂದು ಲೆಟ್ರ್ ಬರೀತಾರಂತೆ ಇವರು ಪ್ರಧಾನಮಂತ್ರಿಗಳಿಗೆ. ಇವ್ರ ಲೆಟ್ರನ್ನ ಪ್ರಧಾನಮಂತ್ರಿಗಳು ಇದು ಮಾಡೋಕ್ಕಾಗುತ್ತಾ? ಈ ನಮ್ಮ ಉಪಮುಖ್ಯಮಂತ್ರಿ ಆಗಿದ್ದಂಥ ಕಾರಜೋಳ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು. ನಾರಾಯಣ ಸ್ವಾಮಿ ನೇರವಾಗಿ ಇದಾಗೋದೇ ಇಲ್ಲ ಅಂತ ಹೇಳಿದಂಥ ಮನುಷ್ಯ ಅದಂಗೆ ಈಗ ಒಳ ಮೀಸಲಾತಿ ಬಗ್ಗೆ ಮಾತಾಡ್ತಾರೆ.
Purely political
Is purely political. ಆಮೇಲೆ ಇವರು ಸಮಯ ಸಾಧಕರು, ಅವ್ರಿಗೆ ಅಧಿಕಾರ ಇದ್ದಾಗ ಅದು ಮಾಡೋಕ್ಕಾಗೋದಿಲ್ಲ, ಮಾಡೋದಿಲ್ಲ.
next MP election
next MP ಬರ್ತದಲ್ಲ, ಇದಕ್ಕೋಸ್ಕರ ಮತ್ತೆ ಜನಗಳಿಗೆ ದಾರಿ ತಪ್ಪಿಸೋಕ್ಕೆ, ದಿಕ್ಕು ತಪ್ಪಿಸ್ಲಿಕ್ಕೆ ಇದೊಂದು ನಾಟಕ ಮಾಡ್ತಾಯಿದ್ದಾರೆ. ಜನಗಳಿಗೆಲ್ಲ ಗೊತ್ತಾಗಿದೆ.
ಏನು ಹೇಳ್ತೀರಾ ಸರ್?
ಜನಸಾಮಾನ್ಯರ ಸಮುದಾಯ ಮುಖಂಡರಿಗೆ ಅವ್ರಿಗೆ ಗೊತ್ತಿದೆ ಯಾರ್ಯಾರಿಗೆ ಏನೇನು ಮಾಡಬೇಕು ಅಂತ.
ಹೋಗಿ ಅಂತ ಗೊತ್ತಿದೆ.
ಯಾರಿಗೆ ನಾನು ಜನ ಸಮುದಾಯದವ್ರು ನಾನು ಹೇಳ್ತಾ ಇದ್ದೀನಿ ಅಂದರೆ, BJPಯವ್ರು ಏನು ಮಾಡಿದರು, ಒಳ ಮೀಸಲಾತಿ ತಂದ್ರ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರ? ಇವ್ರದ್ದೇ ಪ್ರಧಾನಮಂತ್ರಿಗಳಿದ್ರಲ್ಲ, ಒಂದು ಆರ್ಡಿನೆನ್ಸ್ ಹೊರಡಿಸ್ಬೋದಾಗಿತ್ತಲ್ಲ. ಅವರು ಒಂದು ಕಮಿಟಿ ಮಾಡಿಬಿಟ್ಟಿದ್ದಾರೆ. ಈಗ ಕಮಿಟಿ ಮಾಡೋದು ಸುಮ್ಮನೆ ಕಾಕ ತಳ್ಳೋಗೆ, ಕಾಕತಾಳೀಯ ನಾಟಕ ಅಷ್ಟೇ ಅದು, ಕಣ್ಣೊರೆಸೋ ತಂತ್ರ ಇದು. ಆದ್ದರಿಂದ BJPಯವ್ರ ತಂತ್ರ ಎಲ್ಲ ಗೊತ್ತಿರ್ತಕ್ಕಂಥದ್ದು, ಮೋಸ, ಬರೀ ಸುಳ್ಳು ಹೇಳ್ತಕ್ಕಂಥದ್ದು.
ಈಗ ಮಾದಿಗ ಸಮುದಾಯ BJP ಅವ್ರಿಗೆ ಏನಾದ್ರು ಪೇಟೆಂಟ್ ಕೊಟ್ಟಿದ್ದಾರಾ ಅಂತ ಹೇಳಿ ನನಗೆ ಡೌಟ್.
ಏನಿಲ್ಲ ಇಲ್ಲ. ಈ ಕಳೆದ ಸಾರಿ ನೀವು ತಾವು ನೋಡಿದ್ದೀರಿ, ಕಳೆದ ಎಲೆಕ್ಷನಲ್ಲಿ ಮಾದಿಗ ಸಮುದಾಯ ಟೋಟಲಿ ಕಾಂಗ್ರೆಸ್ ಜೊತೆ ಇತ್ತು. BJPಯವರು ಎಷ್ಟೇ ಲಾಗ ಹೊಡೆದ್ರು ಕೂಡ ನಾಟಕ ಎಲ್ಲ ಮಾಡಿದ್ರೆ ಏನು ಮಾಡಿದ್ರೆ ಆಗಲಿಲ್ಲ. ಎಲ್ಲ ನೀವು ಯಾವುದೇ ಕ್ಷೇತ್ರ ತಗೊಳ್ಳಿ, ನೀವು ಯಾವ ಕ್ಷೇತ್ರ ತಗೊಂಡ್ರೂ ಎಡಗೆ ಸಮಾಜ, ಮಾದಿಗರು, ಆದಿಜಾಂಬವರು ಸಂಪೂರ್ಣ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಇವ್ರ ನಾಟಕ ಏನು ನಡೆಯೋದಿಲ್ಲ.
ಎಷ್ಟು ಮೀಸಲಾತಿ?
ಇಲ್ಲ, ಅದು ಒಂದು 6%, ಒಂದು 5% ಏನೋ ಇದೆ. ಒಂದು 6% ಲೆಫ್ಟ್ನವ್ರಿಗೆ, 5% ರೈಟ್ನವ್ರಿಗೆ. ಸೊ ಇನ್ನು 3% ಈ ಲಂಬಾಣಿ, ಕೊರಚ, ಕೊರಮ ಇವರಿಗೆಲ್ಲ ಇದೆ ಅಂತ ಇದೆ. ಆ ಥರ ಆಗಿದೆ. ಆದ್ದರಿಂದ ಸ್ವಲ್ಪ ಕೆಲವು ಭಿನ್ನಾಭಿಪ್ರಾಯ ಇದೆ, ಕೆಲವು ಬೋವಿಯವರಿಗೆ ಲಂಬಾಣಿಯವ್ರಿಗೆ ಭಿನ್ನಾಭಿಪ್ರಾಯ ಇದೆ. ಅದನ್ನು ಸರಿ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಸೊ ಇದಾಗಿ ನೋಡೋಣ ಏನಾಗುತ್ತೆ ಅಂತ.
ಯಾಕಂದ್ರೆ ಸರ್, ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಯವರು, ಜೊತೆಗೆ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲ ಸಮುದಾಯ ಜೊತೆಲಿದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ಏನಾದರೂ ಇದನ್ನ ಒಂದು ಅಮೆಂಡ್ಮೆಂಟ್ ಮಾಡಿ ರಾಜ್ಯಪಾಲರು ಕೊಟ್ಟು ಅಲ್ಲಿಂದ ಸಂಸತ್ತು ಕಳಿಸ್ತಕ್ಕಂಥ ಕೆಲಸ ಆಗ್ತದಾ?
ಇಲ್ಲ, ಅದು
ದಲಿತರಿಗೆ ಒಳ ಮೀಸಲಾತಿ ಸಂಬಂಧ
ಸಿದ್ದರಾಮಯ್ಯ ಸಾಹೇಬರು ಬೆಳಗಾಂನಲ್ಲಿ ಚರ್ಚೆ ಮಾಡಬೇಕು ಅಂತ ಒಂದು ಇತ್ತು. ಅದು ಈ ಏನಾಯಿತು, ನಮ್ಮದು ಕಾಂತರಾಜ್ ವರದಿ ಮತ್ತು ಲಿಂಗಾಯತ್ ಸಮಾಜ ಇವೆಲ್ಲ ಬಂದರೆ ಸ್ವಲ್ಪ ಗೊಂದಲ ಆಯ್ತು ಅಲ್ಲಿ. ಅವೆರಡೂ ಬರದೇ ಇದ್ದರೆ ಮೋಸ್ಟ್ಲಿ ಈ ಸಾರಿ ಪ್ಲೇಸ್ ಮಾಡ್ತಾಯಿದ್ರು ಅಂತ ಅನ್ಸ್ತದೆ. ಖಂಡಿತ ಅವರ ಅವಧಿನಲ್ಲಿ ನಿಜವಾಗ್ಲೂ ಸದಾಶಿವ ಆಯೋಗನ ಜಾರಿಗೆ ತಂದೇ ತರ್ತಾರೆ ಸಿದ್ದರಾಮಯ್ಯ ಸಾಹೇಬರು. ಅದು ನಮ್ಗೆ ಭರವಸೆ ಇದೆ, ಅವ್ರು ಮಾಡ್ತಾರೆ.
ಇದಿಷ್ಟು ಡಾಕ್ಟರ್ ತಿಮ್ಮಯ್ಯ ಅವರ ಮಾತು. ಯಾಕಂದರೆ ಒಳ ಮೀಸಲಾತಿ ವಿಚಾರ ಏನಿದೆ ಸಾಕಷ್ಟು ಪಕ್ಷಗಳಿಗೆ ಸಾಕಷ್ಟು ಬೇಗದೆ ಆಗುತ್ತೆ. ಯಾಕಂದರೆ ಇದನ್ನು ಒಂಥರ ಜೇನುಗೂಡಿಗೆ ಕೈ ಹಾಕ್ತಕ್ಕಂಥ ಕೆಲಸ ಆಗ್ತಿದೆ ರಾಜಕೀಯ ಪಕ್ಷಗಳಿಗೆ. ಆದರೆ ಇಷ್ಟು ವರ್ಷ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ಒಂದಷ್ಟು ಪ್ರಭಾವಿಗಳು ಸಮುದಾಯದ ಹೆಸರಲ್ಲಿ ಮೀಸಲಾತಿ ತಗೊಳ್ತಾ ಇದ್ದಾರೆ, ಬಡವರು ಬಡವರಾಗೆ ಉಳಿತಾ ಇದ್ದಾರೆ ಅನ್ನೋ ಒಂದು ನ್ಯಾಯ ಇದೆ. ಯಾಕಂದರೆ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ಯಥಾವತ್ತಾಗಿ ಜಾರಿಗೆ ತರಬೇಕು ಅನ್ನೋ ಒತ್ತಾಯ ಇದೆ. ಸೊ ಈ ಒಂದು ಒತ್ತಾಯಕ್ಕೆ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಮನ್ನಣೆ ಕೊಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಟೋಟಲಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ BJP ನಾಯಕರು ಮಾದಿಗ ಸಮುದಾಯದ ವಿಚಾರದಲ್ಲಿ ಒಂದು ಸಭೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರಲ್ಲ, ಈ ಸಭೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಮುದಾಯವನ್ನು ಕಡೆಗಣಿಸಿದ್ರು. ಈಗ MP ಚುನಾವಣೆಯ ಕಾರಣಕ್ಕಾಗಿ ಮಾದಿಗ ಸಮುದಾಯದ ವೋಟ್ಗಳನ್ನು ಸೆಳೆಲಿಕ್ಕೆ ಈ ಒಂದು ಚುನಾವಣೆಯ ಗಿಮಿಕ್ ಮಾಡ್ತಿದ್ದಾರೆ ಅಂತೇಳಿ MLC Thimmaiah sir ಹೇಳಿರ್ತಕ್ಕಂಥದ್ದು. ಸೊ ಸಮುದಾಯ ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟರ ಮಟ್ಟಿಗೆ ಪಾಲ್ಗೊಳ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.